ಲೈನ್ ಕಾವ್ಯನ ಹತ್ರ ಹೋಗ್ಬಿಟ್ಟು
ರಾಶಿ ಅವರು ಅಭಿ ಹತ್ರ ಹೋದ್ರು, ವರ್ಕ್ ಆಗ್ಲಿಲ್ಲ. ನನ್ನ ಹತ್ರ ಬಂದ್ರು, ವರ್ಕ್ ಆಗ್ಲಿಲ್ಲ. ಇವಾಗ ಸೂರಜ್ ಹತ್ರ ಮಾತಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಂತೂ ನಿಜ.
ಅದು ಪರ್ಸನಾಲಿಟಿ ತೋರ್ಸೋದೇನು ಅಂತ ಕ್ಯಾರೆಕ್ಟರ್
ಫಸ್ಟ್ ಇಂದ ಆಗ್ತಾ ಇದೆ. ತಗೊಂಡೋಗ್ಬೇಡಿ,
ಹುಡುಗಿರ ಹತ್ರ ಹೆಂಗ್
ಬಗ್ಗೆನೇ
ಇದು ನನ್ನ ಕ್ಯಾರೆಕ್ಟರ್
ಮಾತಾಡ್ಬೇಕು ಹಂಗ್
ಮಾತಾಡ್ತಿರೋದು
ಅಷ್ಟೇ.
ಮಾತಾಡ್ಬೇಕು.
ನೀವು ಬೇರೆ ಏನಕ್ಕೆ ಬಂದ್ರಿ ಮತ್ತೆ?
ನೀನ್ ಯಾರು ಅಂತ, ನೀನ್ ಯಾರು ಅಂತ ಹೇಳಿಲ್ಲ.
ನಿಮಗೆ ಹೆಣ್ಣು ಮಕ್ಕಳ ಹತ್ರ ನನಗೆ ಮಾತಾಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಏನ್ ಅವ್ರಿಗೆ ಮಾತಾಡ್ಲಿಲ್ವ ಅಂತ ನೀವು ಅದನ್ನ ನೀವು ಎತ್ಕೊಟ್ಬೇಡಿ ಮೇಡಮ್.
ನೀ ಹೆಣ್ಮಕ್ಳ ಹತ್ರ ಮಾತಾಡೋದಕ್ ನಿಮಗ್ ಇಷ್ಟ ಅಂತಲ್ಲ, ಹೆಣ್ಮಕ್ಳಿಗೆ ನಿಮ್ಮ ಹತ್ರ ಮಾತಾಡೋದಕ್ ಇಷ್ಟ ಇಲ್ಲ.
ನೀವು.
ಹಾಯ್, ನಮಸ್ಕಾರ. Bigg Boss ಮನೆಯಲ್ಲಿ ಏನಾಗ್ತಿದೆ, ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಮಾತಾಡಿದ್ರ ಅದು ಧ್ರುವಂತ್ ಅವರು ಅಂತ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಧ್ರುವಂತ್ ಅವರು ಮಲ್ಲಮ್ಮ ಇದ್ದಾಗ ಬೇರೆ ರೀತಿ ಇದ್ರು, ಈಗ ಮಲ್ಲಮ್ಮ ಹೋದ್ಮೇಲೆ ಕಂಪ್ಲೀಟ್ ಆಗಿ ಚೇಂಜ್ ಆಗಿದ್ದಾರೆ. ಹೌದು, Bigg Boss ಮನೆಯಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರ ಧ್ರುವಂತ್ ಅವರು. ಹಾಗೆ ಮನೆಯ ಸ್ಪರ್ಧಿಗಳು ಎಲ್ಲರೂ ಧ್ರುವಂತ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಿಮಗೆ ಗೊತ್ತಿರುವ ಹಾಗೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದ್ರಲ್ಲಿ ಧ್ರುವಂತ್ ಅವರು ಸ್ವಲ್ಪ ಹಿಂದೆ ಇದ್ದಾರೆ ಅಂತ ಅನಿಸುತ್ತೆ. ಮತ್ತೆ ಹೆಣ್ಣು ಮಕ್ಕಳಿಗೆ ಕೆಟ್ಟ ಮಾತುಗಳು ಮತ್ತು ಅವರನ್ನು ಕಂಡ್ರೆ ಉರಿದು ಬೀಳುತ್ತಾರೆ, ಅವರಿಗೆ ಬೇಕಾದಂತೆ ಮಾತನಾಡೋದು ಮಾಡುತ್ತಾರೆ. ಹಾಗೆ ಇವತ್ತಿನ ಚಟುವಟಿಕೆ ಮುಗಿದ ನಂತರ ರಾಶಿಕಾ ಬಗ್ಗೆ ಹೇಳಿರುವ ಮಾತು, ರಾಶಿಕಾ ಅವರ ಕ್ಯಾರೆಕ್ಟರ್ ಬೇರೆ ರೀತಿ ತೋರಿಸುವ ಹಾಗೆ ಮಾಡಿರುವುದು. ಹಾಗೆ ಧ್ರುವಂತ್ ಅವರು ಒಂದು ವಾರದಿಂದ ರಕ್ಷಿತಾ ಅವರನ್ನು ಟಾರ್ಗೆಟ್ ಮಾಡ್ತಾ ಇದ್ರು. ಹಾಗೆ ಮೆಣಸಿನಕಾಯಿ ತಿನ್ನಿಸುವ ಚಟುವಟಿಕೆ ಮುಗಿದ ನಂತರ ಧ್ರುವಂತ್ ಅವರು ಕಾವ್ಯ ಹತ್ತಿರ ಹೋಗಿ ರಾಶಿಕಾ ಅವರ ಬಗ್ಗೆ ಮಾತನಾಡಿದ್ದಾರೆ. ರಾಶಿಕಾ ಮೊದಲು ಅಭಿ ಹತ್ರ ಹೋದ್ಲು, ಅಲ್ಲಿ ವರ್ಕೌಟ್ ಆಗ್ಲಿಲ್ಲ. ಹಾಗೆ ನಂತರ ನನ್ನ ಹತ್ರ ಬಂದ್ಲು, ಇಲ್ಲಿ ವರ್ಕೌಟ್ ಆಗ್ಲಿಲ್ಲ. ಹಾಗೆ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಿರುವ ಸೂರಜ್ ಅವರ ಹತ್ರ ಹೋಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾಳೆ ಅಂತ ಧ್ರುವಂತ್ ಅವರು ಹೇಳುತ್ತಾರೆ. ಇದನ್ನೆಲ್ಲ ಕಾವ್ಯ ಅವರು ರಾಶಿಕಾ ಬಳಿ ಹೇಳ್ತಾರೆ. ಧ್ರುವಂತ್ ಅವರು ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾನೆ ಅಂತ ಹೇಳ್ತಾರೆ. ರಾಶಿಕಾ ಅವರು ಧ್ರುವಂತ್ ಅವರು ಇಬ್ಬರು ಮಾತಾಡ್ತಾರೆ. ನೀ ಇವಾಗ ಒಂದು ಮಾತನ್ನು ನನ್ನ ಬಗ್ಗೆ ಯಾಕೆ ಈ ತರ ಹೇಳಿದ್ದು ಅಂತ ಕೇಳ್ತಾರೆ. ರಾಶಿಕಾ ಹಾಗೆ ಕಾವ್ಯರನ್ನು ಕರೆದು ಇದರ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತಾರೆ. ಧ್ರುವಂತ್ ಅವರ ಮುಂದೆ ಡೈರೆಕ್ಟ್ ಆಗಿ ಹೇಳ್ತಾರೆ, ಹೌದು ರಾಶಿಕಾ ಬಗ್ಗೆ ಈ ರೀತಿ ಹೇಳಿದ್ದಂತೂ ನಿಜ ಧ್ರುವಂತ್ ಅಂತ ಹೇಳಿದಾಗ Bigg Boss ಸ್ಪರ್ಧಿಗಳು ಎಲ್ಲರೂ ಬೈತಾರೆ ಮತ್ತು ರಾಶಿಕಾ ಅವರು ಬೈತಾರೆ, ನೀನ್ ಯಾರು ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋಕೆ, ನೀನ್ ಯಾವನೋ ಅಧಿಕಾರ ಕೊಟ್ಟಿದ್ದು ಅಂತ ಹೇಳಿದಾಗ ಧ್ರುವಂತ್ ನನಗೆ ಹೆಣ್ಮಕ್ಳ ಹತ್ರ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿದಾಗ ಕಾವ್ಯ ಅವರು ನಿನಗಲ್ಲ ನಮಗೆ ನಿನ್ನ ಹತ್ರ ಅಂದ್ರೆ ಹೆಣ್ಮಕ್ಳಿಗೆ ಮಾತಾಡೋಕೆ ಯಾರಿಗೂ ನಿನ್ನ ಹತ್ರ ಇಷ್ಟಾನೇ ಇಲ್ಲ, ಮೊದ್ಲು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋದ್ ಕಲ್ಕೋ ಅಂತ ವಾರ್ನಿಂಗ್ ಅನ್ನ ಕೊಡ್ತಾರೆ. ಸೂರಜ್ ಅವರು ಜೋರಾಗಿ ಮಾತಾಡ್ತಾರೆ, ಮೊದ್ಲು ಹೆಣ್ಮಕ್ಳಿಗೆ ಮರ್ಯಾದೆ ಕೊಟ್ಟು ಮಾತಾಡು, ನನ್ನ ಹೆಸರು ತಗೊಂಡು ಯಾಕೆ ನೀನು ಈ ತರ ಮಾತಾಡ್ತೀಯ ಅಂತ ಧ್ರುವಂತ್ ಅವರಿಗೆ ಜೋರಾಗಿ ಮಾತಾಡ್ತಾರೆ. ಧ್ರುವಂತ್ ಅವರು ಯಾಕೆ ಇಷ್ಟು ಮಾತಾಡ್ತಾನೆ, ನಾಲಿಗೆ ಇಷ್ಟೊಂದು ಯಾಕೆ ಹರಿಬಿಟ್ಟು ಮಾತಾಡ್ತಾನೆ ಮತ್ತು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡದೆ ಮಾತಾಡ್ತಾನೆ, ಹೊರಗಡೆ ಇವನು ಹೆಣ್ಮಕ್ಳಿಂದಾನೇ ಸ್ವಲ್ಪ ಸಮಸ್ಯೆ ಅನುಭವಿಸಿ ಬಿಗ್ ಬಾಸ್ಗೆ ಬಂದ್ರೂ ಕೂಡ ಮತ್ತೆ Bigg Boss ಮನೆಯಲ್ಲಿ ಹೆಣ್ಮಕ್ಳನ್ನೇ ಟಾರ್ಗೆಟ್ ಮಾಡಿರುವಂತಹದ್ದು ಅವರು ಕ್ಯಾರೆಕ್ಟರ್ ಬಗ್ಗೆ ಮಾತನಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವೇ ಹೇಳಬೇಕು. ಹಾಗಾದರೆ ವೀಕ್ಷಕರೇ, ಧ್ರುವಂತ್ ಅವರ ಬಗ್ಗೆ ನಿಮಗೆ ಏನು ಅನಿಸಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.